ನೀವು ನೋಡಿ ತನಿಷಾ ಅವ್ರನ್ನ ನೋಡಿ, ಸಂಗೀತ ಅವ್ರನ್ನ ನೋಡಿ, ಇಲ್ಲಾಂದ್ರೆ ನಮ್ರತಾ ಅವ್ರನ್ನ ನೋಡಿ, ಅವ್ರಿಗೆ
ನೋಡ್ತೀನಿ ಅನ್ನೋದು ಕನ್ಫರ್ಮೇಶನ್ ನನಗೆ ಇನ್ನೂ ಸಿಕ್ಕಿಲ್ಲ.
ಅಂದ್ರೆ ಅವ್ರವ್ರ ಕ್ಯಾರೆಕ್ಟರ್ನ ಬಚ್ಚಿಟ್ಕೊಳಕ್ ಆಗಲ್ಲ 100 ಡೇಸ್ ಗಂಟ.
Because ಅವ್ರ ಪರ್ಸನಾಲಿಟಿ ತುಂಬಾ ಚೆನ್ನಾಗಿದೆ.
ಲೋಯೆಸ್ಟ್ ಹೋಗೋದು ಯಾರು ಹೇಳಿ? ವಿನಯ್ ಬಾಸ್.
ಯಾಕೆ ನೋಡ್ತೀರಾ ಅಂಡ್ ಯಾರಿಗೋಸ್ಕರ ನೋಡ್ತೀರಾ?
ಯಾ, ಲೈಕ್ ಅದೊಂಥರ ಹೇಗೆ ಅಂತಂದ್ರೆ ಒಂದು ಮನೆಯಲ್ಲಿ 100 ಡೇಸಲ್ಲಿ ಯಾವ ಥರ ಒಬ್ಬ ಅಂದರೆ ಅವ್ರವ್ರ ಕ್ಯಾರೆಕ್ಟರ್ನ ಬಚ್ಚಿಟ್ಕೊಳಕ್ ಆಗಲ್ಲ 100 ಡೇಸ್ ಗಂಟ. ಬಟ್ ಅವ್ರು ಒಂದು ಅವ್ರ ನಿಜವಾದ ಅವ್ರು ಏನಿದ್ದಾರೆ ಕ್ಯಾರೆಕ್ಟರ್ ಏನವ್ರದ್ದು ಅಂತ ಹೊರಗಡೆ ಬರೋ ಒಂದು ವೇದಿಕೆ ಅಂತ, like it's a stage.
Okay.
Sangeetha ಪ್ರತಾಪ್ಗೋಸ್ಕರ.
ಅಲ್ಲಿ ಲೈಕ್ ಸಂಗೀತ ನಂಗೆ ತುಂಬ ಇಷ್ಟ, my favourite.
ಇನ್ನೊಬ್ರು ಯಾರು?
Sangeetha and Karthik.
Karthik.
So ಅವರಿಬ್ರಿಗೋಸ್ಕರನೇ ನೋಡ್ತಾರೆ.
ಓಕೆ.
ಕಾರ್ತಿಕ್ಗೋಸ್ಕರ ನೋಡ್ತೀನಿ. ಕಾರ್ತಿಕ್.
ಕಾರ್ತಿಕ್, ಓಕೆ.
ನಂಗೆ ಇಷ್ಟವಾದ ಕಂಟೆಂಟ್ಸ್ ಅಂದರೆ ಅವನು.
ಓಕೆ.
ಯಾಕೆ ನೋಡ್ತೀನಿ ಅನ್ನೋದು ಕನ್ಫರ್ಮೇಷನ್ ನನಗೆ ಇನ್ನೂ ಸಿಕ್ಕಿಲ್ಲ. ಬಟ್ ನೋಡ್ತೀನಿ, ಎಂಟರ್ಟೈನ್ಮೆಂಟ್ ಆಗಿ ನೋಡ್ತೀನಿ.
ಓಕೆ.
ಒಂದು ಪರ್ಸ್ನಲ್ ಆಗಿ ಯಾರನ್ನೂ ಅಷ್ಟೊಂದೇನಿಲ್ಲ. ಬೈ the experience ಹೇಳ್ಬೋದು. ನೋಡೋದು ಆದರೆ ಸಂಗೀತ ಅವ್ರು ತುಂಬ ಇಷ್ಟ ಆಗ್ತಾರೆ. When she is putting some points ಅಂತ ಹೇಳಿದಾಗ, ಯಾವ್ದಾದ್ರು ಮಾತಾಡ್ಬೇಕಾದಾಗ ತುಂಬ ಗಟ್ಸಿಂದ ಮಾತಾಡ್ತಾರೆ, ಅದು ತುಂಬ ಇಷ್ಟ ಆಗುತ್ತೆ.
ಓಕೆ.
When comes to Pratap ಅವರು, ಅವ್ರದ್ದೇ ಒಂದು ಲೈಫ್ ಸ್ಟೈಲ್ ಇದೆ, ಅವ್ರದ್ದೇ ಅದನ್ನ ಹೇಳ್ಕೊಂಡು ಬರ್ತಿದ್ದಾರೆ.
ಆಲ್ಮೋಸ್ಟ್ ಎಲ್ಲ ಸೀಸನ್ಸು ನೋಡ್ತೀವಿ. ಈ ಸೀಸನಲ್ಲಿ ನಂಗೆ ಸಂಗೀತ ಇಷ್ಟ.
ಸಂಗೀತಗೋಸ್ಕರ ನೋಡ್ತೀರಾ?
ಹೌದು.
ಯಾಕೆ ನೋಡ್ತೀರಾ?
ಸಂಗೀತ ಅವಳು ಒಂಥರ ಬೋಲ್ಡಾಗಿ ಆಡ್ತಿದ್ದಾಳೆ. ಎಲ್ಲ ಸೀಸನ್ಗಿಂತ ಈ ಸೀಸನಲ್ಲಿ ಲೇಡೀಸ್ ಸ್ಟ್ರಾಂಗ್ ಆಗಿದ್ದಾರೆ, ಅದಕ್ಕೆ.
ಓಕೆ.
ಯಾರಿಗೋಸ್ಕರ ಅಂತಲ್ಲ, ಅಂದರೆ ನಾನು ಎವ್ರಿ ಸೀಸನ್ನು ನೋಡ್ಕೊಂಡು ಬಂದಿದ್ದೀನಿ, ಸೊ ಹಂಗಾಗಿ ನೋಡ್ತೀನಿ. ಬಟ್ ಈ ಸೀಸನಲ್ಲಿ ಸಂಗೀತ ಇಷ್ಟ ಆಗ್ತಾಳೆ, ಸಂಗೀತ ಆ್ಯಂಡ್ ಪ್ರತಾಪ್.
ಓಕೆ.
ಸಂಗೀತಗೋಸ್ಕರ ನೋಡ್ತೀನಿ, ಸಂಗೀತ ವಿನ್ ಆಗಬೇಕು ಅಂತ ನೋಡ್ತೀನಿ.
ಓಕೆ. ವಿನಯ್ ಅವ್ರು ವಿನ್ ಆಗ್ಬೇಕಂತ ಇಷ್ಟ ಇಲ್ವಾ?
ಇಷ್ಟ ಇದೆ. ಸಂಗೀತ ಬಿಟ್ಟು ನೆಕ್ಸ್ಟ್ ವಿನಯ್ ವಿನ್ ಆಗಬೇಕು ಅಂತ ಇಷ್ಟ ಇದೆ.
ಓಕೆ. ನಿಮ್ಮ ಪ್ರಕಾರ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕು? ಕಾರ್ತಿಕ್. ಯಾಕೆ?
Because ಅವನು ಒಳ್ಳೆ ಪ್ಲೇಯರ್ ಆ್ಯಂಡ್ ಅವ್ರು ಏನು ಆಟ ಆಡ್ತಾರೆ ಅಂದರೆ he stick on to it.
Okay.
ಅದು ನಂಗೆ ತುಂಬ.
ಕಾರ್ತಿಕ್ ಇಲ್ಲ ಅಂದರೆ ಪ್ರತಾಪ್.
ಪ್ರತಾಪ್. ಪ್ರತಾಪ್ ಆಗ್ಬೇಕಾ? ವೈ?
ಅವ್ರು ನಡ್ಕೊಂಡು ಬಂದಂಥ ಅಂದರೆ ಏನೋ ಒಂದು ಅವನು ಚಾಣಾಕ್ಷತೆ ಇದೆ ಅವನ ಹತ್ರ.
ಓಕೆ.
ಅವನು ಕ್ಯಾಲ್ಕ್ಯುಲೇಟಿವ್ ಮೈಂಡ್ ಅದು ಇಷ್ಟ.
ಓಕೆ.
ಚೆನ್ನಾಗಿ ಆಡ್ತಾರೆ ಅವರು. ಒಂದು ಹಳ್ಳಿ ಪ್ರತಿಭೆ ಅಲ್ಲ, ನಾವು ಹಳ್ಳಿದವರು, ಗೆದ್ದಬೇಕಂತ ಆಸೆ.
ಓಕೆ. ಬಿಗ್ ವೈ?
ಪ್ರತಾಪ್. ಚೆನ್ನಾಗಿ ಆಡ್ತಿದ್ದಾರೆ ಬಿಗ್ ಬಾಸ್ನ, ಅದಕ್ಕೆ. ಅವ್ರ ಆಟ ಅವ್ರು ಆಡ್ತಿದ್ದಾರೆ, ಯಾರ ಮೇಲೂ ತುಳ್ದು ಏನು ಆಟ ಆಡ್ತಿಲ್ಲ, ಅದಕ್ಕೆ ಅವ್ರ ವಿನ್ ಆಗ್ತಾರೆ.
ಸಂಗೀತಾನೇ.
ಸಂಗೀತ. ವಿನಯ್ ಬಗ್ಗೆ ನಿಮ್ಮ opinion?
Vinay is good contestant, but Sangeetha win ಆಗಬೇಕು ಅಂತ ಜಾಸ್ತಿ ಇಷ್ಟ.
ಪ್ರತಾಪ್ ಬಗ್ಗೆ?
ಪ್ರತಾಪ್ ಅವರ ಅಕ್ಕ ತಮ್ಮ ಬಾಂಡ್ ಚೆನ್ನಾಗಿದೆ, ಬಟ್ ವಿನ್ನರ್ ಕ್ವಾಲಿಟಿ ಅಷ್ಟಿಲ್ಲ.
ಓಕೆ. ಸಂಗೀತ ಅವರು ಯಾಕೆ?
ಸಂಗೀತ ಅಂದರೆ ಅವರು ಗ್ರೂಪಲ್ಲಿ ಇಲ್ಲ, ಹಂಗೆ ಫುಲ್ ಡೇರಿಂಗ್ ಇದ್ದಾರೆ.
Okay.
That's okay, but when comes to Vinay is ತಮ್ಮದೇನಿದೆ ತಮ್ಮ ಸ್ಟ್ಯಾಂಡಲ್ಲಿ ಇದ್ದಾರೆ. ಆ್ಯಂಡ್ ನಾರ್ಮಲ್ ಅವ್ರವ್ರ ಪರ್ಸನಾಲಿಟಿ ಅವ್ರು ತೋರಿಸಿದ್ರು. ನಮಗೆ ಆ ಪರ್ಸನಾಲಿಟಿ ಇಷ್ಟ ಅಂದರೆ ಸಂಗೀತ ಅವ್ರು ಇಷ್ಟ, ವಿನಯ್ ಅವರು ಇಷ್ಟ.
ಓಕೆ. ವರ್ತೂರ್ ಸಂತೋಷ್ ಅವ್ರ ಬಗ್ಗೆ?
ವರ್ತೂರ್ ಸಂತೋಷ್ ಅವರು ಈಗ 2-3 ವೀಕ್ಸ್ ಓಕೆ ಆಗಿದ್ರು, ಬಟ್ ಈಗಲೂ ಅಷ್ಟಕ್ಕಷ್ಟೇ ಅನಿಸುತ್ತೆ. ರೈತರ ರೆಪ್ರೆಸೆಂಟೇಟಿವ್ ಆಗಿದ್ದಾರೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು.